Hey guys, good morning, ಎಲ್ರಿಗೂ ಶುಭೋದಯ. ಇವತ್ತಿನ Currentaffairs ವಿಡಿಯೋಗೆ ಸ್ವಾಗತ. ಸೊ ನಿನ್ನೆ ನೈಟ್ ನಾವು ಅಪ್ಲೋಡ್ ಮಾಡಿದಂತಹ ಜಿ ಕೆ ವಿಡಿಯೋ ಯಾವುದು ಅಂದರೆ ಭಾರತದ ಇತಿಹಾಸದ ಪ್ರಮುಖ ಯುದ್ಧಗಳು. ಸೊ ವಿಡಿಯೋನ ಯಾರೆಲ್ಲ ನೋಡಿಲ್ಲ, ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅದರ ಲಿಂಕ್ ಇದೆ, ಒಂದು ಸಲ ವಿಡಿಯೋನ ಚೆಕ್ ಮಾಡಿ. Then ಇವತ್ತಿನ Currentaffairs ವಿಡಿಯೋನ ಸ್ಟಾರ್ಟ್ ಮಾಡೋಣ. ಖಗೋಳಶಾಸ್ತ್ರ ವಿಜ್ಞಾನಿಗಳಿಂದ ಬ್ಲ್ಯಾಕ್ ಹೋಲ್ನ ಪ್ರಥಮ ಚಿತ್ರ ಸೆರೆ. ಸೊ ಖಗೋಳಶಾಸ್ತ್ರದ ವಿಜ್ಞಾನಿಗಳು ಬ್ಲ್ಯಾಕ್ ಹೋಲ್ನ ಪ್ರಥಮ ಚಿತ್ರವನ್ನು ಸೆರೆ ಹಿಡಿದಿದ್ದಾರೆ. ಸೊ ಇದು ಮೆಸಿಯರ್ ಏಯ್ಟಿ ಸೆವೆನ್ ಎಂಬ ಗ್ಯಾಲಕ್ಸಿಯಲ್ಲಿತ್ತು. ಈವೆಂಟ್ ಹಾರಿಜಾನ್ ಟೆಲಿಸ್ಕೋಪ್ನಿಂದ ಈ ಚಿತ್ರವನ್ನು ಸೆರೆ ಹಿಡಿದಿದ್ದಾರೆ. ಇದು ಐವತ್ತು ಮಿಲಿಯನ್ ಜ್ಯೋತಿರ್ವರ್ಷ ದೂರ ಇದೆ. ಅಲ್ಗೇರಿಯಾ ದೇಶಕ್ಕೆ ನೂತನ ಅಧ್ಯಕ್ಷರ ನೇಮಕ. ಸೊ ಅಲ್ಗೇರಿಯಾ ದೇಶದ ಅಧ್ಯಕ್ಷರಾಗಿ ಅಬ್ದುಲ್ ಖಾದೆರ್ ಬೆನ್ ಸಲಾ ಇವರು ನೇಮಕ ಆಗಿದ್ದಾರೆ. ಕೆಲವೇ ದಿನಗಳ ಹಿಂದೆ ಅಬ್ದುಲ್ ಅಜೀಜ್ ನೇಮಕ ಆಗಿದ್ದರು. ಬಟ್ ಅವರ ರಾಜೀನಾಮೆಯಿಂದ ತೆರವಾದ ಸ್ಥಾನಕ್ಕೆ ಅಬ್ದುಲ್ ಖಾದೆರ್ ಇವಾಗ ನೇಮಕ ಆಗಿದ್ದಾರೆ. ಅಲ್ಗೇರಿಯಾದ ರಾಜಧಾನಿ ಅಲ್ಗರೀಸ್. ಸ್ಮಾರ್ಟ್ ಸಿಟಿ ನಿರ್ಮಾಣಕ್ಕೆ ಭಾರತ ಮತ್ತು ಸ್ವೀಡನ್ ನಡುವೆ ಒಪ್ಪಂದ. ಭಾರತದಲ್ಲಿ ಸ್ಮಾರ್ಟ್ ಸಿಟಿಯನ್ನು ನಿರ್ಮಾಣ ಮಾಡೋಕ್ಕೆ ಭಾರತ ಮತ್ತು ಸ್ವೀಡನ್ ದೇಶಗಳು ಕೈಜೋಡಿಸಿವೆ. D S T Department of Science and Technology ಮತ್ತು ಸ್ವೀಡನ್ನ ಏಜೆನ್ಸಿಯಾದ ವಿನ್ನೋವೋ ಇದರ ಜಂಟಿ ಕಾರ್ಯದಲ್ಲಿ ಸ್ಮಾರ್ಟ್ ಸಿಟಿ ನಿರ್ಮಾಣ ಆಗಲಿದೆ. ಸ್ವೀಡನ್ನ ರಾಜಧಾನಿ ಯಾವುದು ಅಂದರೆ ಸ್ಟಾಕ್ಹೋಮ್. ಪ್ರಪಂಚದ ಮೂರನೇ ಅತಿದೊಡ್ಡ ಸ್ಟಾಕ್ ಎಕ್ಸ್ಚೇಂಜ್ ಮಾರ್ಕೆಟ್ ಆಗಿ ಹಾಂಗ್ಕಾಂಗ್. ಹಾಂಗ್ಕಾಂಗ್ ಜಪಾನ್ ದೇಶವನ್ನು ಹಿಂದಕ್ಕಿ ಪ್ರಪಂಚದ ಮೂರನೇ ಅತಿ ದೊಡ್ಡ ಸ್ಟಾಕ್ ಎಕ್ಸ್ಚೇಂಜ್ ಅಥವಾ ಈಕ್ವಿಟಿ ಮಾರುಕಟ್ಟೆಯಾಗಿ ಹೊರಹೊಮ್ಮಿದೆ. ಮೊದಲ ಸ್ಥಾನದಲ್ಲಿ ಯು ಎಸ್ ಎ ಇದೆ, ಎರಡನೇ ಪ್ಲೇಸ್ನಲ್ಲಿ ಚೈನಾ ಇದೆ. ಸ್ಮೃತಿ ಮಂದಣ್ಣಗೆ ವಿಸ್ಡನ್ ವರ್ಷದ ಮಹಿಳಾ ಕ್ರಿಕೆಟರ್ ಪ್ರಶಸ್ತಿ. ಭಾರತದ ಕ್ರಿಕೆಟ್ ಆಟಗಾರ್ತಿ ಎರಡು ಸಾವಿರದ ಹದಿನೆಂಟನೇ ಸಾಲಿನ ನೀಡುವ ವಿಸ್ಡನ್ ವರ್ಷದ ಮಹಿಳಾ ಕ್ರಿಕೆಟರ್ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಇವರು ಪ್ರಸ್ತುತ ಏಕದಿನ ರ್ಯಾಂಕಿಂಗ್ ಪಟ್ಟಿಯಲ್ಲಿ ಮೊದಲ ಸ್ಥಾನದಲ್ಲಿದ್ದಾರೆ ಮತ್ತು ಟೆಸ್ಟ್ ರ್ಯಾಂಕಿಂಗ್ನಲ್ಲಿ ಮೂರನೇ ಸ್ಥಾನದಲ್ಲಿದ್ದಾರೆ. ಬೆಂಜಮಿನ್ ನೆತನ್ಯಾಹು ಐದನೇ ಬಾರಿಗೆ ಇಸ್ರೇಲ್ನ ಪ್ರಧಾನಿಯಾಗಿ ನೇಮಕ ಆಗಿದ್ದಾರೆ. ಸೊ ದಾಖಲೆಯ ಐದನೇ ಬಾರಿಗೆ ಇಸ್ರೇಲ್ನ ಪ್ರಧಾನಿಯಾಗಿ ಬೆಂಜಮಿನ್ ನೆತನ್ಯಾಹು ಆಯ್ಕೆಯಾಗಿದ್ದಾರೆ. ಇಸ್ರೇಲ್ನ ಇತಿಹಾಸದಲ್ಲಿ ಅತಿ ಹೆಚ್ಚು ಅವಧಿಗೆ ಅಧಿಕಾರ ನಡೆಸಿದ ದಾಖಲೆ ಇವರ ಹೆಸರಿಗಿದೆ ಈಗ. ನಮಾಮಿ ಗಂಗಾ ಯೋಜನೆಗೆ ಜಾಗತಿಕ ಪ್ರಶಸ್ತಿ. N M C G National Mission for Clean Ganga ಯೋಜನೆಗೆ ಜಾಗತಿಕ ಮಟ್ಟದಲ್ಲಿ ಪ್ರಶಸ್ತಿ ಲಭಿಸಿದೆ. Public Water Agency of the Year ಎಂಬ ಪ್ರಶಸ್ತಿ ಬಂದಿದೆ. ಇದನ್ನು ಕೊಟ್ಟಿರೋರು ಯಾರು ಅಂದರೆ ಗ್ಲೋಬಲ್ ವಾಟರ್ ಸಮಿಟ್ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಈ ಪ್ರಶಸ್ತಿಯನ್ನು ಪ್ರದಾನ ಮಾಡಲಾಗಿದೆ.
ಭಾರತದ ಜನಸಂಖ್ಯಾ ವೃದ್ಧಿ ಪ್ರಮಾಣ ಸರಾಸರಿ ಒಂದು ಪಾಯಿಂಟ್ ಎರಡು ಪರ್ಸೆಂಟ್ಗೆ ಏರಿಕೆ. ಎರಡು ಸಾವಿರದ ಹತ್ತರಿಂದ ಎರಡು ಸಾವಿರದ ಹತ್ತೊಂಬತ್ತರ ನಡುವೆ ಭಾರತದ ಜನಸಂಖ್ಯೆ ಪ್ರಮಾಣ ಒಂದು ಪಾಯಿಂಟ್ ಎರಡು ಪರ್ಸೆಂಟಷ್ಟು ಏರಿಕೆ ಆಗಿದೆ ಸರಾಸರಿ. ಒಟ್ಟು ಜನಸಂಖ್ಯೆ ಒಂದು ಪಾಯಿಂಟ್ ಮೂರು ಸಿಕ್ಸ್ ಬಿಲಿಯನ್. ಎರಡು ಸಾವಿರದ ಹತ್ತೊಂಬತ್ತರ ವಿಶ್ವ ಜನಸಂಖ್ಯಾ ವರದಿಯಲ್ಲಿ ಇದು ಪ್ರಕಟ ಆಗಿದೆ. ಟಾಟಾ ಟ್ರಸ್ಟ್ ಮತ್ತು ಮೈಕ್ರೋಸಾಫ್ಟ್ನೊಂದಿಗೆ ಜಂಟಿ ಒಪ್ಪಂದ. ಭಾರತದ ಈಶಾನ್ಯ ರಾಜ್ಯಗಳಲ್ಲಿ ಕೈಮಗ್ಗ ಕೇಂದ್ರಗಳನ್ನು ಸ್ಥಾಪಿಸಲು ಟಾಟಾ ಟ್ರಸ್ಟ್ ಮತ್ತು ಮೈಕ್ರೋಸಾಫ್ಟ್ ಕೈಜೋಡಿಸಿದೆ. ಈ ಯೋಜನೆಗೆ ಅಂತರನ್ ಎಂಬ ಹೆಸರನ್ನು ಇಡಲಾಗಿದೆ. ಮೊಜಾಂಬಿಕ್ಯೂನಲ್ಲಿ ಇಡಾಯಿ ಚಂಡಮಾರುತದ ಆರ್ಭಟ. ಸೊ ಮೊಜಾಂಬಿಕ್ಯೂ ದೇಶದಲ್ಲಿ ಇಡಾಯಿ ಚಂಡಮಾರುತಕ್ಕೆ ಸತ್ತವರ ಸಂಖ್ಯೆ ಒಂದು ಸಾವಿರದ ಗಡಿಯನ್ನು ದಾಟಿದೆ. ಸೊ ಈ ದೇಶ ಎಲ್ಲಿ ಬರುತ್ತೆ ಅಂದರೆ ಜಿಂಬಾಬ್ವೆ ಪ್ರಾಂತ್ಯದಲ್ಲಿ ಈ ದೇಶ ಬರುತ್ತೆ. ಸೊ ಮೊಜಾಂಬಿಕಿನಲ್ಲಿ ಬಂದಿರುವಂಥ ಚಂಡಮಾರುತದ ಹೆಸರು ಇಡಾಯಿ. ಸೊ ಗೈಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ. ವಿಡಿಯೋನ ನೋಡಾದಮೇಲೆ ವಿಡಿಯೋ ಲಿಂಕ್ನ ನಿಮ್ಮ ಫ್ರೆಂಡ್ಸಿಗೆ ನಿಮ್ಮ ವಾಟ್ಸಪ್ ಗ್ರೂಪ್ನಲ್ಲಿ ಶೇರ್ ಮಾಡಿ. ಆ್ಯಂಡ್ ನಮ್ಮ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಸೊ ನಾವು ನೆಕ್ಸ್ಟ್ ಅಪ್ಲೋಡ್ ಮಾಡುವ ಯಾವುದೇ ವಿಡಿಯೋ ಕೂಡ ಮಿಸ್ ಆಗಲ್ಲ ನಿಮಗೆ. ಸೊ ನಿನ್ನೆಯ ವಿಡಿಯೋನ ಮಿಸ್ ಮಾಡ್ಕೊಂಡಿದ್ರೆ ಆ ವಿಡಿಯೋದ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿದೆ, ಒಂದು ಸಲ ಚೆಕ್ ಮಾಡಿ. ಸೊ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. Thank you so much.